ಹೊಡಿ ಶಾವಂಗ್ಯಾಗ ಮಜ್ಜಿಗಿ. ಅಭಿಮಾನಿಗಳೇ, ನಮ್ಮ ಜಡೇಜ ಪಾಪ್ರಿ, ನಮ್ಮ ಜಡೇಜಾಗ ಬಾಳ ಅಂದ್ರ ಬಾಳ ಅನ್ಯಾಯ ಆಗಿ ಬಿಟ್ಟೈತಿ ಯಪ್ಪ. ಅದಕ್ಕಿಂತ ಮುಂಚೆ ಒಂದ್ ಲೈಕ್ ಮಾಡ್ರಿ ವಿಡಿಯೋಕ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಕೆಂಪು ಬಟನ್ ಕಾಣ್ತದ ನೋಡ ಮಗ್ಗಲ್ಕ, ಅದನ್ನ ಒತ್ತಿ ಬಿಡ್ರಿ. ಆ ಏನ್ರಿ ಈ ಜಡೇಜ ಆ ಪಾಪ ಅನ್ಸಾಕತ್ತದ್ರಿ ನೋಡಣ ನಾವ್ನ. ಈ ಸಿ ಎಸ್ ಕೆದವ್ರು ನಿಯತ್ತೇ ಇಲ್ಲ ಇವರಿಗೆ. ಆ ನಿಯತ್ತಿಲ್ಲದ ನಾಯಿಗಳು ಇವ್ರು. ಏನ್ರಿ ಏನ್ ತಪ್ಪು ಮಾಡಿದ್ದ ಪಾಪ ನನ್ನ ದೋಸ್ತ ಜಡ್ಡು? ಆ ನೀವ ಹೇಳ್ರಿ ನೋಡುನು. ಹೌದ್ರಿ, ಮತ್ತ ವಿಕೆಟ್ ಬೇಕಂದ್ರ ವಿಕೆಟು ತೆಗದಾನ, ರನ್ ಬೇಕಂದ್ರ ರನ್ನು ಹೊಡ್ದಾನ, ಮತ್ತ ಹಂಗ ಕಪ್ಪು ಬೇಕಾ ಕಪ್ಪು ಗೆದ್ದು ಕೊಟ್ಬಿಟ್ಟಾನ್ರಿ. ಇನ್ನ ಏನ್ ಬೇಕ ಈ ಬಡ್ಡಿ ಮಕ್ಕಳಿಗೆ? ಇನ್ನ ಏನ್ ಬೇಕ ಹೇಳ್ರಿ ನಮಗ. ಆ ಪಾಪ ಹಿಂಗ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಾಗ ನಮ್ಮ ದೋಸ್ತ ರೈನಾ ಅವನಿಗೆ ಬಿಟ್ರು. ಅವನಿಗೆ ಬಿಡಣ ಪಾಪ, ಎಲ್ಲ ರಿಟೈರ್ಮೆಂಟ್ ಕೊಟ್ಟು ಬಿಡ್ತ ಹುಡುಗದು ಪಾಪ ಮನ್ಸಿಗೆ ನೋವು ಮಾಡ್ಕೊಂಡ. ಈಗ ಜಡೇಜಾಗ ಬಿಟ್ಟು ಕೊಟ್ಟು ಬಿಟ್ಟಾರ. ಇವನು ರಿಟೈರ್ಮೆಂಟ್ ಕೊಟ್ಟಂದ್ರ ಏನ್ ಮಾಡವ್ರಿ ಇವ್ರು? ಆ ಯಾಕಂದ್ರ ನಮ್ಮ ಜಡ್ಡು ರಿಟೈರ್ಮೆಂಟ್ ಕೊಡಲ್ಲ, ಇನ್ನ ಆಡ್ಬೇಕಂತ ಆಸೆ ಐತಿ ಇವ್ರಿಗೆ ಪಾಪ. ಏ ಅನಿಷ್ಟ ಮುಂಡೇವ, ನಾನೇನ್ರು ತಪ್ಪ ಮಾಡಿದ್ದೆ? ಆ ನನಗ ಹಿಂಗ ಬಿಟ್ಟು ಕೊಟ್ರಿ ರಾಜಸ್ಥಾನದವ್ರಿಗೆ. ಆ ಏನ ರನ್ ಬೇಕಾದಾಗ ರನ್ ಹೊಡೆದೇನಿ, ವಿಕೆಟ್ ಬೇಕಾದಾಗ ವಿಕೆಟ್ ತೆಗದೇನಿ, ನಿಮಗ ಕಪ್ಪು ಬೇಕಾದಾಗ ಕಪ್ಪು ಗೆದ್ದು ಕೊಟ್ಟಿನಿ. ಎರಡ್ ಬಾಲಿಗೆ ಹತ್ತು ರನ್ ಬೇಕಾಗಿದ್ದು ಯಾ ಸುಳೆ ಮಗ ಹೊಡಿತಾನ ಅದನ್ನ ಹೇಳ್ರಿ ನನಗ. ಆ ಕಪ್ಪು ಗೆದ್ದು ಕೊಟ್ಟಿನಿ, ಯಾಕ ಬಿಟ್ರಿ ನನಗ? ಯಾಕ ಕುಂಡಿ ಕಡಿತೈತಿ ನಿಮಗ? ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ನಮ್ಮ ಜಡೇಜಾಗ ಅನ್ಯಾಯ ಆಗೈತ್ರೋ ಯಪ್ಪ. ಹೇಳಾರ್ದ ಕೇಳಾರ್ದ ಟ್ರೇಡ್ ಮಾಡಿ ಕೊಟ್ಟು ಬಿಟ್ಟಾರೋ ಯಪ್ಪ. ಏನ್ ಕಮ್ಮಿ ಮಾಡಿದ್ದು ಇವರಿಗೆ ಹಡಿಸಿ ಮಕ್ಕಳಿಗೆ? ನಮ್ಮ ಜಡ್ಡುಗ ಪಾಪ ಬಿಟ್ಟು ಕೊಟ್ಟು ಬಿಟ್ರ. ಆ ನನಗ್ರ ಮನಸ್ಸಿಗೆ ಬಹಳ ನೋವು ಆಗಿಬಿಟ್ಟದ್ ನೋಡಪ್ಪ. ಜಡ್ಡು ಕೇಳುವ ಕೇಳ, ನೀ ಬಿಡಬೇಡ ಇವ್ರನ್ನ, ಕುತ್ತಿಗೆ ಹಿಡಿದು ಕೇಳ್ಬಿಡು, ಯಾಕ ನನಗ್ ಬಿಟ್ಟು ಕೊಟ್ಟಿರ್ಲಿ ಹಡಿಸಿ ಮಕ್ಕಳೇ ಅಂತೇಳಿ. ಏ ಯಾಕ್ರೋ ಕೊಹ್ಲಿ, ನಮ್ಮ ನಮ್ಮ ನಡಬರ್ಕ ಜಗಳ ಹಚ್ಬೇಕಲ್ಲಕತ್ತೀರೇನ? ಆ ಆ ನಾವು ನಾ ಮ್ಯಾನೇಜ್ಮೆಂಟ್ ದವ್ರು ಮಾಡ್ಯಾರು ಎಲ್ಲ ಕಾರ್ಬಾರ, ನಮಗ್ಯಾಕ ನೀವು? ನನಗೂ ಹೇಳಿಲ್ಲ ಬಿಟ್ಟಿಲ್ಲಪ್ಪ ಜಡೇಜಾಗ ಬಿಟ್ಟು ಕೊಡ್ತೇವಂತ. ನಾ ಏನ್ ಮಾಡ್ಲಿ ಅದ್ರಾಗ? ಹೋಗಿ ಹೋಗಿ ನಮಗ ನೀವು ಗಂಟು ಬಿದ್ದು ಬಿಟ್ಟಿರಲ್ಲಿ. ಏ ನಿಮ್ಮ ಹಿಂಗ್ಯಾಕೋ ನೀವು ದೊಡ್ಡವರಾಗಿ ಎಲ್ಲ ನಿಮ್ಮ ಒಯ್ದು ಏನ ಕರ್ಸಂದ್ರ ಗೌತಮ ಗಂಭೀರ್ಗ ಮತ್ತ. ಅಲ್ರಿ ಧೋನಿ ಅಣ್ಣವ್ರ, ನೀವು ತಿಳಿದವ್ರದ್ರಿ, ಸ್ವಲ್ಪ ಹೇಳ್ಬ್ಯಾಡ್ದ ನಾವು ಒಯ್ದ. ಈ ಗಾಯಕ್ವಾಡ ಇವ್ ಅದಾವ ನೋಡ ಬ್ರೇವಿಸ್, ಇಂತಾವಕ್ಕ ಬಿಟ್ಟು ಕೊಟ್ರ ನಡಿತೈತಿ. ನಾ ಹೋಗಿ ಹೋಗಿ ನಿಮ್ಮ ಟೀಮಿಗೆ ಬ್ರಹ್ಮಾಸ್ತ್ರ ಇದ್ದಂಗ ಜಡ್ಡು ಅವನಿಗ್ ಬಿಟ್ಟು ಕೊಡ್ತೀರಂದ್ರ ನಾವೇನ್ ಹೇಳುನು? ಇದ್ರ ಬಗ್ಗೆ ನಮ್ಮ ಅಭಿಮಾನಿಗಳ ಕಾಮೆಂಟ್ ಹಾಕಿ ಬಿಡ್ರಪ್ಪ.